ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ನನ್ನ ಈ ವ್ಲಾಗ್ ಪೂರ್ತಿಯಾಗಿ ನಮ್ಮ ನಮ್ಮನೆಯ ಚೌತಿ ಹಬ್ಬದ ಪ್ರಿಪ್ರೇಷನ್ ಹಾಗೇನೆ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬನ ಆಚರಿಸಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಒಂದು ನಾಲ್ಕು ದಿನ ಇರಬೇಕಿದ್ರೇನೆ ಚೌತಿ ಕಜ್ಜಾಯ ಏನಂತ ಹೇಳ್ತೀವಿ, ಈ ಚಕ್ಲಿ ವಡೆ ಇದರ ಪ್ರಿಪರೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ಅಂದರೆ ನಮ್ಮನೇಲಿ ಗಣಪತಿಯನ್ನು ಕೂರಿಸೋದಿಲ್ಲ, ಆದರೂ ಸಹ ಪ್ರತಿ ವರ್ಷದಂತೆ ಒಂದು ಸ್ವಲ್ಪ ಚಕ್ಲಿ ವಡೆನ ಮಾಡೇ ಮಾಡ್ತೀವಿ. ವಡೆ ಪ್ರತಿ ವರ್ಷ ಮಾಡ್ತೀವಿ ಅಂತಲ್ಲ, ಬಟ್ ಈ ಸಾರಿ ಅತ್ತೆನೂ ಮಾಡೋಣ ಅಂತ ಹೇಳ್ತಾ ಇದ್ರು, ನನಗೂ ಮಾಡೋಣ ಅಂತ ಅನ್ನಿಸ್ತು. ಸೊ ನಮ್ಮ ಮನೇಲಿ ಒಂದೆರಡು ದಿನದ ಮುಂಚೆ ನಾವು ಫಸ್ಟು ನಾನು ಅತ್ತೆ ಸೇರಿ ವಡೆ ಪ್ರಿಪರೇಷನನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಂದರೆ ಇದನ್ನ ಮಾಡೋಕ್ಕೆ ಎರಡು ಜನ ಅಂತೂ ಬೇಕೇ ಬೇಕು, ಒಬ್ಬರೇ ಮಾಡೋದು ತುಂಬ ಕಷ್ಟ ಆಗತ್ತೆ. ಸೊ ವಡೆ ಹಿಟ್ಟನ್ನೆಲ್ಲ ಕಲಸಿ ಎಲ್ಲ ಮಾಡಿದ್ದು ಅತ್ತೆ.
ವಡೆ ಪ್ರಿಪ್ರೇಷನ್
ಸೊ ನಾನು ಜಸ್ಟ್ ಇದನ್ನ ಕರಿತಾ ಇದ್ದೀನಿ.
ಹೇಗಾಗತ್ತೆ ಅಂತ ಗೊತ್ತಿರಲಿಲ್ಲ. ಅತ್ತೆನೇ ಎಲ್ಲ ಕಲಸಿ ಎಲ್ಲ ಮಾಡಿದ್ರು. ಮಾಡ್ದೇನೋ ಒಂದು ಎರಡು ಮೂರು ವರ್ಷ ಆಗೋಗಿತ್ತು. ಸೊ ಫುಲ್ ಉಬ್ಬುತ್ತಾ ಇದೆ ವಡೆ, ಚೆನ್ನಾಗಿ ಬಂದಿದೆ.
ಸೊ ನೆಕ್ಸ್ಟ್ ಡೇ ಚಕ್ಲಿನ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡ್ವಿ. ಅಂದರೆ ಮುಂಚೆ ಒಂದೆರಡು ವರ್ಷ ಚಕ್ಲಿ ಈಗ ರೆಡಿ ಹಿಟ್ಟು ಸಿಗತ್ತಲ್ಲ, ಸೊ ಅದನ್ನು ತಂದು ಮಾಡಿದ್ವಿ. ಬಟ್ ಈ ಸಲ ಅತ್ತೆ ಅವರೇ ಅಕ್ಕಿನೆಲ್ಲ ಹುರಿದು ಇಂಗ್ರೀಡಿಯೆಂಟ್ಸ್ ಬಾಕಿ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕಿ ಹಿಟ್ಟು ಮಾಡಿಸ್ಕೊಬಂದಿಟ್ಟಿದ್ರು. ಸೊ ಅದೇ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮನೇಲೇ ಎಲ್ಲ ರೆಡಿ ಮಾಡಿಕೊಂಡು ಈ ಸಲ ಚಕ್ಲಿ ಮಾಡ್ಕೊಂಡ್ವಿ. ಸೊ ವಡೆಗೆ ಕಂಪೇರ್ ಮಾಡಿದ್ರೆ ಚಕ್ಲಿ ತುಂಬ ಈಸಿ ಅನಿಸುತ್ತೆ, ಅಂದರೆ ಅಷ್ಟೊಂದು ಏನು ಕಷ್ಟ ಅನಿಸೋದಿಲ್ಲ, ಒಬ್ಬರೇನು ಸಹ ಚಕ್ಲಿನ ಮಾಡ್ಬೋದು. ವಡೆ ಆದರೆ ಏನಾಗುತ್ತೆ, ಒಬ್ಬರು ಒರಿಬೇಕು, ಇನ್ನೊಬ್ಬರು ಬೇಯಿಸ್ಬೇಕು, ಈ ಥರ ಎಲ್ಲ ಅಂದರೆ ಸುಮಾರು ಟೈಮ್ ತಗೊಳುತ್ತೆ. ಬಟ್ ಚಕ್ಲಿ ಹಾಗಲ್ಲ, ಈಸಿಯಾಗಿ ಮಾಡ್ಬೋದು. ಸೊ ಚಕ್ಲಿನ ಚಕ್ಲಿನೂ ಸಹ ಈ ಸಲ ತುಂಬ ಚೆನ್ನಾಗಿ ಬಂದಿತ್ತು. ಹಬ್ಬದ ದಿನ ಬೇಗ ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ಏನು ಬೇಕೋ ಅದನ್ನೆಲ್ಲ ಒಂದು ರೌಂಡ್ ರೆಡಿ ಮಾಡಿಟ್ಟು ರಂಗೋಲಿಯನ್ನೆಲ್ಲ ಹಾಕಿ ಅಡುಗೆಗೆ ಏನು ಬೇಕೋ ಅದನ್ನೆಲ್ಲ ಪ್ರಿಪ್ರೇ ಪ್ರಿಪೇರ್ ಮಾಡ್ಕೊಂಡ್ವಿ. ಅಂದರೆ ಅತ್ತೆ ಬೇಗ ಸ್ನಾನ ಮಾಡಿ, ಯೂಶ್ವಲಿ ನಾವು ಇಡ್ಲಿ ಮಾಡ್ತೀವಿ, ಹಾಗಾಗಿ ಇಡ್ಲಿಗೆ ಹಿಟ್ಟನ್ನು ಬೀಸಿ ಎಲ್ಲ ಮಡಿಲೇ ಆಗಬೇಕು. ಸೊ ಅದನ್ನೆಲ್ಲ ಆಲ್ಮೋಸ್ಟ್ ಮಾಡಿಟ್ಟಿದ್ರು. ಸೊ ಉಳಿದಿದ್ದು ಅಡುಗೆ ಏನಿತ್ತು ಅದನ್ನೆಲ್ಲ ನಾನು ಮುಗಿಸಿದೆ. ಸೊ ಮೋದಕ ಹಾಗೆ ಕರ್ಜಿಕಾಯಿನೂ ಕೂಡ ಅದೇ ದಿನ ನಾವು ಅಂದರೆ ನೈವೇದ್ಯಕ್ಕೆ ಅಂತ ಮಾಡ್ಕೊಂಡ್ವಿ.
ಇನ್ನು ನಮ್ಮ ಕಡೆ ಹಬ್ಬಕ್ಕೆ ಈ ಥರ ಒಂದು ಸ್ವೀಟ್ ಟ್ರೆಡಿಷ್ನಲ್ ಐಟಮ್ ಅಂತ ಹೇಳ್ಬೋದು, ಗೆಣಸ್ಲೆ ಅಂತ ಮಾಡ್ತೀವಿ. ಸೊ ಅದನ್ನು ಸಹ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಅತ್ತೆ, ಅಂದರೆ ಅದು ಬೇಯೋಕ್ಕೆ ಸುಮಾರು ಹೊತ್ತು ಬೇಕಾಗತ್ತೆ. ಈ ದಾಲ್ಚಿನ್ನಿ ಎಲೆ ಇರುತ್ತಲ್ಲ, ಆ ಥರನೇ ಇರುತ್ತೆ, ತುಂಬ ಒಂಥರ ಅರೋಮಾ ಇರುತ್ತೆ. ಸೊ ತುಂಬ ಜನಕ್ಕೆ ಗೊತ್ತಿರ್ಬೋದು ಗೆಣಸ್ಲೆ ಅಂತ. ಸೊ ಅದನ್ನು ನಾವು ಇಡ್ಲಿ ಹೇಗೆ ಬೇಯಿಸ್ತೀವೋ ಹಾಗೆ ಆಲ್ಮೋಸ್ಟ್ ಒನ್ ಅವರ್ ಈ ಥರ ಬೇಯಿಸ್ಬೇಕಾಗತ್ತೆ. ಸೊ ಅದು ರೆಡಿ ಆದಮೇಲೆ ಎಲ್ಲದನ್ನು ಒಂದು ರೌಂಡ್ ಮುಗಿಸಿ ನೈವೇದ್ಯಕ್ಕೆ ಇಟ್ಕೊಂಡ್ವಿ. ಅಷ್ಟರಲ್ಲಿ ಪೂಜೆಗೂ ಕೂಡ ಆಲ್ಮೋಸ್ಟ್ ರೆಡಿ ಆಗಿತ್ತು. ಸೊ ಚೌತಿ ಹಬ್ಬದ ಪೂಜೆ, ಮಂಗಳಾರತಿ ಎಲ್ಲ ಮುಗೀತು. ಇನ್ನು ಹಬ್ಬ ಅಂದ ತಕ್ಷಣ ಬೆಸ್ಟ್ ಪಾರ್ಟ್ ಅಂದರೆ ಊಟ ಅಲ್ವಾ? ಅದರಲ್ಲೂ ಚೌತಿ ಹಬ್ಬ ಅಂದರೆ ಸಾಕಷ್ಟು ವೆರೈಟಿ ಐಟಮ್ಸ್ ಮಾಡಿರ್ತೀವಿ. ಸುಮಾರಾಗಿ ಎಲ್ಲ ಮನೇಲೂ ಸಹ ಚೌತಿ ಅಂದ ತಕ್ಷಣ ಗಣಪತಿ ಕೂರಿಸ್ಲಿ ಕೂರಿಸ್ದೇ ಇರಲಿ ಒಂದಿಷ್ಟು ವೆರೈಟಿ ಐಟಮ್ಸ್ ಅಂತೂ ಮಾಡೇ ಮಾಡ್ ಮಾಡಿರ್ತಾರೆ. ಸೊ ಎಲ್ಲ ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ನಮ್ಮ ಮನೇಲೂ ಇವತ್ತಿನ ಹಬ್ಬಕ್ಕೆ ಇಷ್ಟೊಂದು ಐಟಮ್ಸನ್ನು ಮಾಡ್ಕೊಂಡಿದ್ವಿ. ಹಬ್ಬದ ಊಟ ಮುಗಿಸಿ ಮಧ್ಯಾಹ್ನ ದೊಡ್ಡಪ್ಪನ ಮನೆಗೆ, ಅಂದರೆ ನನ್ನ ಅಣ್ಣನ ಮನೆಗೆ ಹೊರಟ್ವಿ. ಅಲ್ಲಿ ಗಣಪತಿಯನ್ನ ಕೂರಿಸ್ತಾರೆ, ಹಾಗಾಗಿ ಪ್ರತಿ ವರ್ಷ ಗಣಪತಿ ಇರುತ್ತೆ. ಈ ಸಲ ಒಂದೇ ದಿನ ಹಬ್ಬ ಇತ್ತು, ಹಾಗಾಗಿ ಮಧ್ಯಾಹ್ನ ಮನೆ ಪೂಜೆಯನ್ನೆಲ್ಲ ಮುಗಿಸಿ ಸಂಜೆ ಅಲ್ಲಿ ಹೋದ್ವಿ.
ವೆರಿ ಗುಡ್. ಇನ್ನೊಂದ್ಸಲ ಇನ್ನೊಂದ್ಸಲ.
ಓಂಕಾರ ರೂಪ ಆರಾಧಿಪೆ ಓಂಕಾರ ರೂಪ
ಹಾಕು ಹಾಕ್ತಾ ಇದ್ದೀನಿ.
ಆದಿಯೊಳು ನಿನ್ನ ರಾಧಿಪೆ ಭಕ್ತಿಯೊಳು, ಆದಿಯೊಳು ನಿನ್ನ ರಾಧಿಪೆ ಭಕ್ತಿಯೊಳು, ಆದಿಯೊಳು ನಿನ್ನ ರಾಧಿಪೆ ಭಕ್ತಿಯೊಳು, ಆದಿಯೊಳು ನಿನ್ನ ರಾಧಿಕೆ ಭಕ್ತಿಯೊಳು ಓ ಸುನಿ ನಿಜ ತತ್ವದ ಸಾರ.
ಆರಾಧಿಪೆ.
ಅಲ್ಲಿ ಪ್ರತಿ ವರ್ಷನೂ ಕೂಡ ಮುಂಚೆಯಿಂದನೂ ಅಪ್ಪನೇ ಚೌತಿ ಪೂಜೆಯನ್ನ ಮಾಡೋದು. ಈಗ ಒನ್ ಟೈಮ್ ಅಣ್ಣ ಕೂಡ ಮಾಡ್ತಾರೆ. ಸೊ ಇವತ್ತು ಅಪ್ಪನೇ ಸಂಜೆ ಪೂಜೆ ಕೂಡ ಮಾಡ್ತಾ ಇದ್ರು. ಸಂಜೆ ಗಣಪತಿ ಮುಳುಗ್ಸೋ ಟೈಮಿಗೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರಿತೀವಿ ನಾವು. ಸೊ ಚೌತಿ ದಿನ ಮಳೆನೂ ತುಂಬ ಬರ್ತಾ ಇತ್ತು. ಸೊ ಬೆಳಕಿರುವಾಗಲೇ ಗಣಪತಿಯನ್ನ ಮುಳುಗ್ಸೋಣ ಅಂತ ಆಲ್ಮೋಸ್ಟ್ ಒಂದು ಆರು ಮುಕ್ಕಾಲು ಏಳು ಗಂಟೆ ಟೈಮಿಗೆ ಪೂಜೆಯನ್ನು ಕೂಡ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿದ ತಕ್ಷಣ ಉಸುಳಿ ಅಂತ ಮಾಡ್ತೀವಿ. ಯೂಶ್ವಲಿ ಹೆಸರು ಕಾಳು, ಕಡಲೆ, ವಟಾಣಿ ಈ ಥರ ಯಾವ್ದಾದ್ರು ಒಂದು ಉಸುಳಿ ಅಂತ ಪ್ರಸಾದ ಅಂತ ಕೊಡ್ತೀವಿ. ಸೊ ಅದನ್ನೆಲ್ಲ ಒಂದು ರೌಂಡ್ ತಿನ್ಕೊಂಡು ಆಮೇಲೆ ಗಣಪತಿಯನ್ನ ಮುಳುಗಿಸ್ಬೇಕಲ್ವಾ, ಸೊ ಅದಕ್ಕೆ ಹೊರಟ್ವಿ. ಗಣಪತಿಯನ್ನ ಯಾರ್ಯಾರ ಮನೇಲಿ ಕೂರಿಸಿರ್ತಾರೋ ಅವರಿಗೆಲ್ಲ ಮುಳುಗಿಸ್ಬೇಕಿದ್ರೆ ಏನೋ ಒಂದು ಫೀಲ್ ಆಗತ್ತೆ.
ಇಷ್ಟೆಲ್ಲ ಶೃಂಗಾರ ಮಾಡಿ ಖುಷಿ ಖುಷಿಯಿಂದ ಪೂಜೆಯನ್ನೆಲ್ಲ ಮಾಡಿ ಆಮೇಲೆ ಮುಳುಗಿಸ್ಬೇಕಲ್ಲ ಅಂತ. ನಾನು ಸಣ್ಣವಳಿರುವಾಗ ತುಂಬ ಹಾಗೆ ಅನಿಸ್ತಿತ್ತು, ಒಂಥರ ಬೇಜಾರಾಗ್ತಿತ್ತು. ಆದರೂ ಅದೊಂದು ರಿಚುವಲ್ ಅಲ್ವಾ, ಹಾಗಾಗಿ ಮಾಡಲೇಬೇಕು. ಸೊ ಗೌರಿ ಗಣೇಶ ಎಲ್ಲರ ಬದುಕಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ತರಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ತೆ.